Hi all, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನಾನು ರಾತ್ರಿ 7:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಯಾಕಂತಂದರೆ ನಾವಿವಾಗ ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಸೊ ನಾವು ಪ್ರತಿ ಸಲ ಧರ್ಮಸ್ಥಳಕ್ಕೆ ಹಿಂಗೇನೆ ರಾತ್ರಿ ಲೇಟಾಗಿ ಹೊರಡ್ತೀವಿ, ಬೆಳಗ್ಗೆ ಮಧ್ಯರಾತ್ರಿ ರೀಚ್ ಆಗ್ತೀವಿ, ಮತ್ತು ಬೆಳಗ್ಗೆ ದರ್ಶನ ಮಾಡ್ತೀವಿ. ಇದೇ ಥರ ಮಾಡೋದು. ನಾನು ಆ್ಯಕ್ಚುಲಿ ಇದು ಒಂದು ಮೂರನೇ ಸಲ ಹೋಗ್ತಿರೋದು, ಬಟ್ ನನಗೆ ಗೊತ್ತಿರೋಂಗೆ ಹೋಗ್ತಿರೋದು ಇದು ಸೆಕೆಂಡ್ ಟೈಮು. ಮತ್ತು ನಮಗೆ ರೂಮ್ ಕೂಡ ಸಿಕ್ಕಿಲ್ಲ, ಯಾಕಂದರೆ ಸಡನ್ನಾಗಿ ಪ್ಲ್ಯಾನ್ ಆಗಿದ್ರಿಂದ ರೂಮ್ ಕೂಡ ನಾವು ಬುಕ್ ಮಾಡಿಲ್ಲ. ಮತ್ತು ರಾತ್ರಿ ಹೋಗೋದ್ರಿಂದ ರೂಮ್ ಕೂಡ ಸಿಗಲ್ಲ. ಸೊ ಇವರು ಯಾರೋ ಫ್ರೆಂಡಿಗೆ ಕಾಂಟ್ಯಾಕ್ಟ್ ಮಾಡಿ ಅವರು ರೂಮ್ನ ಬುಕ್ ಮಾಡಿಕೊಟ್ರು. ಸೊ ಇವಾಗ ನಾವು ರೆಡಿ ಆಗಿ ಹೊರಟಿದ್ದೀವಿ. ಪಾಪು ಮುಡಿ ಕೊಡೋದಕ್ಕೆ ಹೊರಟಿರೋದು ನಾವು. ತುಂಬ ದಿವಸದಿಂದ ಅನ್ಕೊಂಡಿದ್ದೋ ಪಾಪು ಮುಡಿ ಕೊಡಬೇಕು ಅಂತ ಹೇಳಿ ಅಲ್ಲಿಗೆ. ಅದಕ್ಕೋಸ್ಕರ ಇವಾಗ ಅದು ಒಂದು ತೀರಿಸ್ಬಿಡೋಣ, ಹೆಂಗಿರು ಊರಿಗೆ ಬಂದಿದ್ದೀವಲ್ಲ, ಅದಕ್ಕೋಸ್ಕರ ಹೊರಟಿದ್ದೀವಿ.
ಆ್ಯಂಡ್ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಬ್ಯಾಕ್ಗ್ರೌಂಡ್ ಲೊಕೇಶನ್ ಚೇಂಜ್ ಆಗಿದೆ. ಆ್ಯಕ್ಚುಲಿ ಇದು ಇವ್ರ ಮನೆ, ಇವ್ರ ಅಮ್ಮನ ಮನೆ, ಇವ್ರ ಅಪ್ಪ ಅಮ್ಮಂದು. ಸೊ ಇದ್ರದ್ದು ಕೂಡ ಹೋಮ್ ಟೂರ್ ನಿಮಗೆ ಇನ್ನು ಸ್ವಲ್ಪ ದಿನದಲ್ಲಿ ತೋರಿಸಿ.
ಹೋಮ್ ಟೂರ್ ಮಾಡ್ಬೇಕು ಮಾಡು ಅಂತ ಹೇಳ್ತಾರೆ ಇವರು. ಬಟ್ ಏನಪ್ಪ ಅಂತಂದರೆ ನಾವು ಈ ಮನೇಲಿ ನಮ್ಮ ಡ್ಯಾಡಿ ಮಮ್ಮಿ ಎಲ್ಲ ಮುಂಬೈಲಿ ಇರೋದ್ರಿಂದ ಇಲ್ಲಿ ಮನೇಲೆಲ್ಲ ಮೆಸ್ಸಿ ಆಗಿದೆ. ಅಂದರೆ ಏನು ಕರೆಕ್ಟಾಗಿ ಯಾವ ಪ್ಲೇಸಲ್ಲಿ ಇರಬೇಕಲ್ಲಿಲ್ಲ, ಎಲ್ಲ ಮೆಸ್ಸಪ್ ಆಗಿ ಏನು ನಾವು ನೀಟಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡಿಲ್ಲ. ಯಾಕಂದರೆ ನಾವು ಮುಂಬೈಯಿಂದ ಕೆಲವೊಂದ್ಸಲ ಬರ್ತೀವಿ ಹೋಗ್ತಿರ್ತೀವಲ್ಲ, ಅದಕ್ಕೋಸ್ಕರ. ಸೊ ನೋಡೋಣ ಹೆಂಗಿದೆ ಹಂಗೆ ತೋರಿಸ್ತೀನಿ. ಯಾವತ್ತಾದರೂ ಹೋಮ್ ಟೂರ್ ಮಾಡ್ತೀನಿ, ಮಾಡಬೇಕು ಅಂತಾರೆ ನಂಗೆ ಕಮೆಂಟ್ ಮಾಡಿ. ಸೊ ಹೋಮ್ ಟೂರ್ನು ಕೂಡ ಮಾಡ್ತೀನಿ.
ಓಕೆ, ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಹಾಗಾದರೆ.
ನಮ್ಮ ಧರ್ಮಸ್ಥಳ ಜರ್ನಿ ಹೆಂಗಿರುತ್ತೆ ಅಂತ ಹೇಳಿ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀವಿ.
ಎಸ್.
ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ ಏನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲಿ ನೋಡ್ತೀರಾ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ.
ಗುಂಡೆ ಟಕಲ ಸ್ವಾಮಿ, ಟಕಲ ಆಯ್ತು ನೀನು ಟಕಲ.
ಹೋಗಿ
ಬಾಯ್ ಮಾಡು.
ಬೇಡವಂತೆ ವಿಡಿಯೋ ಮಾಡೋದು ಅವನಿಗೆ.
ಜಪಾನ ಕುಂಡ್ರಸ್ಕೊಳ್ಳಿ, ಕುಂಡ್ರಸ್ಕೊಂಡಾಗ ಅಮ್ಮಂಡ್ರೆ ಕೊಡ್ಬೇಕಾದ್ರೆ
ಬಾಯ್. ಬಾಯಿಂದ ತೆಗಿಯುವೆ.
ಹತ್ರ ಜಾಸ್ತಿ ಆದ್ರೆ ನಾನು ಕೊಂಡಿಸ್ಕೊಂಡು ನಾನು ಕೊಟ್ಬಿಡ್ತೀನಿ ಅವನಿಗೆ.
ಅಪ್ಪ
ಆಹಾ, ಹೊಟ್ಟೆ ಕೊಡಬಾರ್ದು ತಾನೇ?
ಹೌದಾ? ಕೊಡ್ತಾರಲ್ಲ ತಿರುಪತಿಗೆಲ್ಲ ಹೋಗಿ.
ಕೊಡ್ತಾರಪ್ಪ ಯಾರು ಅಂತಾರಂಗಂತ ಕೊಡು, ನಿನ್ ಮನ್ಸಿದ್ರೆ ಕೊಡು, ಮನ್ಸಿದ್ರೆ ಕೊಡು.
ಅಲ್ಲ, ಇವನ್ ಜಾಸ್ತಿ ಹತ್ರ.
ಸರಿ ನಡೀರಿ ಹೊರಡೋಣ.
ಹ್ಞೂ ಸರಿ,
ಸರಿ, ಬಾಯ್
ಬಾಯ್.
ಬಾಯ್.
ಬಾಯ್ ಬಾಯ್. ಜಪಾನ ಹೋಯ್ ಬನ್ನಿ.
ಸೊ ಇದು ಇವತ್ತಿನ ನನ್ನ ಔಟ್ಫಿಟ್. ಅಂದರೆ ಕಂಫರ್ಟಬಲ್ ಆಗಿರಲಿ ಅಂತ ಇವಾಗ ಈ ಔಟ್ಫಿಟ್ನ ಹಾಕೊಂಡೆ. ಸೊ ಇದು ನಾನು ತೋರಿಸಿದ್ದೀನಿ, ನಾನು ಅಂದರೆ ಮುಂಬೈಗೆ ಬರ್ಬೇಕಾದ್ರೆ ಈ ಟಾಪ್ ತಗೊಂಡಿದ್ದೆ ಅದು, ಮತ್ತು ಇದು ಜೀನ್ಸ್ ಅಷ್ಟೇ.
ಚೆನ್ನಾಗಿ ಬರ್ತಾ ಇಲ್ಲ.
ಸೊ ಬನ್ನಿ ಕಂಟಿನ್ಯೂ ಮಾಡೋಣ ಇವತ್ತಿನ ಬ್ಲಾಗ್ನ.
ನಾವು ಮನೆಯಿಂದ ಹೊರಟಾಗ ಆಲ್ರೆಡಿ 7:30 ಆಗ್ಬಿಟ್ಟಿತ್ತು. ಸೊ ನಾವು ಪ್ರತಿ ಸಲ ಧರ್ಮಸ್ಥಳಕ್ಕೆ ಹೊರಟಾಗ ಇದೇ ರೀತಿ ಸಡನ್ನಾಗಿ ಪ್ಲ್ಯಾನ್ ಆಗ್ಬಿಡುತ್ತೆ. ಮುಂಚೆಯಿಂದನೂ ನಾವೇನಾದರೂ ಧರ್ಮಸ್ಥಳಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಅದು ಸಕ್ಸಸ್ ಆಗಲ್ಲ. ಯಾವಾಗ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೊರಡ್ತೀವಿ ಅವತ್ತು ಆ ಪ್ಲ್ಯಾನ್ ಸಕ್ಸಸ್ ಆಗುತ್ತೆ. ಸೊ ಕಳೆದ ಸಲನೂ ಹಿಂಗೇನೆ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ದು, ಈ ಸಲನೂ ಹಂಗೆ ಆಯಿತು. ಮತ್ತು ಸಂಜೆ ಇನ್ನೂ ಮಾತಾಡ್ಕೊಂಡ್ವಿ ಧರ್ಮಸ್ಥಳಕ್ಕೆ ಇವತ್ತೇ ಹೋಗ್ಬಿಡೋಣ ಅಂತ ಹೇಳಿ. ಸೊ ಅವತ್ತನ್ನೇ ನೈಟು ನಾವು ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಸೊ ನಾವೀಗ ಚನ್ನರಾಯಪಟ್ಟಣದ ಬಸ್ ಸ್ಟ್ಯಾಂಡ್, ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತಿದ್ದೀವಿ. ಸೊ ಇಲ್ಲಿ ಏನಪ್ಪ ಅಂತಂದರೆ ಪ್ರತಿಯೊಂದು ಮುಕ್ಕಾಲು ಗಂಟೆಗೆ ಅಥವಾ 1 ಗಂಟೆಗೆ ಒಂದ್ಸಲ ಧರ್ಮಸ್ಥಳಕ್ಕೆ ಹೋಗುವಂಥ ಬಸ್ಗಳು ಬರ್ತವೆ. ಸೊ ಆಲ್ರೆಡಿ 7:30 ಆಗ್ಬಿಟ್ಟಿತ್ತು. ಇನ್ನು ರಾತ್ರಿ 12 ಗಂಟೆವರೆಗೂ ಕೂಡ ಇಲ್ಲಿ ಧರ್ಮಸ್ಥಳಕ್ಕೆ ಬರುವಂಥ ಬಸ್ಗಳು ಇರ್ತಾವಂತೆ. ಇನ್ನು ನಾನು ಮತ್ತು ಪಾಪು ಇಬ್ಬರೂ ಕೂಡ ಬಸ್ ಸ್ಟ್ಯಾಂಡಲ್ಲಿ ಕುಂತಿದ್ವಿ. ನನ್ನ ಹಸ್ಬೆಂಡ್ ಬೈಕ್ ಪಾರ್ಕ್ ಮಾಡಿಬಿಟ್ಟು ಮತ್ತು ನನಗೆ ವಾಮಿಟಿಂಗ್ ಟ್ಯಾಬ್ಲೆಟ್ ತೊಗೊಂಬರ್ತೀನಿ ಅಂತ ಹೇಳಿ ಹೋಗಿದ್ರು. ನನಗೆ ಬಸ್ಸು ಮತ್ತು ಕಾರಲ್ಲಿ ಟ್ರಾವೆಲ್ ಮಾಡಬೇಕು ಅಂದರೆ ನಂಗೆ ತುಂಬಾ ಹಿಂಸೆ ಅಂತ ಅನಿಸುತ್ತೆ. ನಂಗೆ ಒಂಥರ ವಾಮಿಟಿಂಗ್ ಸೆನ್ಸೇಷನ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಮಾತ್ರೆ ನುಂಗಿ ಈ ಸಲ ನಾನು ಟ್ರಾವೆಲಿಂಗ್ನ ಸ್ಟಾರ್ಟ್ ಮಾಡಿದೆ. ಬಟ್ ಆದ್ರೂ ಕೂಡ ನನಗೆ ವಾಮಿಟಿಂಗ್ ಆಗೇ ಬಿಡ್ತು ಒಂದು ಸಲ. ಏನು ಮಾಡೋಕ್ಕಾಗಲ್ಲ. ನಂಗೆ ಈ ಥರ ಬಸ್ ಟ್ರಾವೆಲ್ಲು ಮತ್ತು ಕಾರ್ ಟ್ರಾವೆಲ್ ಅಂದರೆ ನನಗೆ ಒಂಥರ ದೊಡ್ಡ ಹಿಂಸೆ ಅಂತ ಅನಿಸುತ್ತೆ. ನಾವು ನೋಡ್ತಾ ಇರ್ಬೋದು ಟೈಮಿಂಗ್ ಆಲ್ರೆಡಿ ಒಂದು 8:30 ಆಗಿತ್ತು. ಸೊ 8:30ಲಿ ನಾವು ಬಸ್ಗೆ ಕೂತ್ಕೊಂಡ್ವಿ. ಸೊ 8:30ಯಿಂದ ಗೂಗಲ್ ಮ್ಯಾಪ್ ಹಾಕ್ಬಿಟ್ಟು ನೋಡಿದ್ವಿ, ಚೆಕ್ ಮಾಡ್ತಿದ್ವಿ ಎಷ್ಟು ಹೊತ್ತಾಗುತ್ತೆ ಹೋಗೋದಕ್ಕೆ ಅಂತ ಎಲ್ಲ ಚೆಕ್ ಮಾಡಿಕೊಂಡು ಹೊರಟಿದ್ವಿ. ಇದರಲ್ಲಿ ಗೂಗಲ್ ಮ್ಯಾಪಲ್ಲಿ ಒಂದು 3 ಅವರ್ಸ್ ಆಗುತ್ತೆ ಅಂತ ಹೇಳಿ ತೋರಿಸ್ತಿತ್ತು. ಬಟ್ ನಮ್ಗೆ ಅಲ್ಲಿ ಹೋಗೋದು ಒಂದು 4 ಗಂಟೆನೇ, 4 ಅಥವಾ 4.5 ಗಂಟೆ ಟೈಮ್ ಹಿಡೀತು ಅಂತ ಅನಿಸುತ್ತೆ. ಯಾಕಂದರೆ ನಾವು 8:30ಗೆ ಅಲ್ಲಿಂದ ಹೊರಟಿದ್ದು, ನಾವು ಇಲ್ಲಿಗೆ ಧರ್ಮಸ್ಥಳಕ್ಕೆ ಒಂದು 12:45ಕ್ಕೆ ನಾವು ಇಲ್ಲಿಗೆ ತಲುಪಿದ್ವಿ. ನಂತರ ಧರ್ಮಸ್ಥಳದಲ್ಲಿ ಬಸ್ ಇಳಿದು ಅಲ್ಲೇ ಒಂದು ಲೋಕಲ್ ಆಟೋ ಮಾಡಿಕೊಂಡು ರೂಮ್ಸ್ ಹತ್ರ ಹೋದ್ವಿ. ಯಾಕಂದರೆ ನಮಗೆ ರೂಮ್ ಯಾವ ಕಡೆ ಇದೆ ಏನು ಅಂತ ನಮ್ಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾವು ಈ ರೂಮ್ಗೆ ಬರ್ತಿರೋದು. ಮತ್ತು ಈ ಕತ್ಲೆ ಬೇರೆ ಆಗ್ಬಿಟ್ಟಿತ್ತಲ್ಲ, ಅದಕ್ಕೋಸ್ಕರ ಆಟೋ ಮಾಡ್ಕೊಂಡು ಹೋದ್ವಿ. ಒಂದು 500 ಮೀಟರ್ಸ್ ಇತ್ತೇನೋ ಅಷ್ಟೇ. ಅದಕ್ಕೆ ಇವರು 50 ರುಪೀಸ್ನ ಚಾರ್ಜ್ ಮಾಡಿದರು. ಬಟ್ ಓಕೆ, ಕತ್ಲೆ ಅಲ್ವಾ ಅಂತ ಹೇಳಿ ಬಂದ್ವಿ. ಇನ್ನು ರೂಮ್ ಬಗ್ಗೆ ನಾನು ರೂಮ್ ಎಲ್ಲಿತ್ತು ಏನು ರೂಮ್ ಟೂರು ಎಲ್ಲ ನಾನು ಬೇರೆ ಸಪ್ರೇಟಾಗಿ ಒಂದು ವೀಡಿಯೋ ಮಾಡಾಕ್ತೀನಿ. ಸೊ ಫೈನಲಿ ರೀಚ್ ಆಗಿದ್ದೀವಿ. ಈಗ ಆಲ್ರೆಡಿ 1 ಗಂಟೆ 10 ನಿಮಿಷ. ಬಟ್ ನಾವಿಲ್ಲಿಗೆ ರೀಚ್ ಆಗಿದ್ದು 12:50ಕ್ಕೆ. ಸ್ವಲ್ಪ ನೆಮ್ಮದಿ ಅನಿಸ್ತಿದೆ, ರೂಮ್ ಸಿಕ್ಕಿದ್ದಕ್ಕೆ ಸಮಾಧಾನ.
ಇದ್ರಲ್ಲಿ ಮಾಡು.
ಇನ್ನು ಇದು ಬೆಳಗಿನ ವಿಡಿಯೋ. ಸೊ ರಾತ್ರಿ ಎಲ್ಲ ನಮ್ಮ ಪಾಪ ನಿದ್ದೆನೇ ಕೊಟ್ಟಿಲ್ಲ, ಅದಕ್ಕೋಸ್ಕರ ನಮಗಂತೂ ಮುಖ ಬಾಡ್ದಂಗೆ ಆಗ್ಬಿಟ್ಟಿದೆ. ಯಾಕಂತಂದರೆ ಪಾಪ ಬಸ್ಸಲ್ಲಿ ಬರುವಾಗ ಪೂರ್ತಿ ಮನಿಕೊ ಬಂದ್ಬಿಟ್ಟಿದ್ದ. ಸೊ ಅದಕ್ಕೋಸ್ಕರ ರೂಮಿಗೆ ಬಂದಮೇಲೆ ಅವ್ನು ಮನಿಕೊಳ್ಳಿಲ್ಲ. ನಾವು 2 ಗಂಟೆಗೆ ಮನಿಕೊಂಡು ಒಂದು 5 ಗಂಟೆಗೆ ಎದ್ಬಿಡೋಣ, 5 ಗಂಟೆಗೆ ನಾವು ಮುಡಿ ಕೊಡೋದಕ್ಕೆ ಹೋಗೋಣ ಅಂತ ಹೇಳಿ ಅಲಾರ್ಮ್ ಇಟ್ಕೊಂಡಿದ್ವಿ. ಬಟ್ ಅವನು 5 ಗಂಟೆವರೆಗೂ ಆಟಾಡಿ 5 ಗಂಟೆಗೆ ಮಲ್ಕೊಂಡ. ಸೊ ನಮಗೂ ಒಳ್ಳೆ ಟೆನ್ಷನ್ ಆಗ್ಬಿಡ್ತು. ಸೊ ಇವಾಗ ಹೋಗ್ಬೇಕಿತ್ತು, ಇವಾಗ ಮಲ್ಕೊಬಿಟ್ನಲ್ಲ ಏನು ಮಾಡೋದು ಅಂತ ಹೇಳಿ ಸ್ವಲ್ಪ ಪರವಾಗಿಲ್ಲ, ಆದ್ರೂ ಅವ್ನಿಗೂ ಸ್ವಲ್ಪ ನಿದ್ದೆ ಆಗ್ಬಿಡ್ಲಿ ಅಂತ 6 ಗಂಟೆವರೆಗೂ ವೆಯ್ಟ್ ಮಾಡಿದ್ವಿ. 6 ಗಂಟೆ ಆದರೂ ಅವ್ನು ಎದ್ದೊಳ್ಳಿಲ್ಲ. ಸೊ ಮನಗಿರೋ ಪಾಪನ್ನ ಎತ್ಕೊಂಡು ನಾವು ಮುಡಿ ಕೊಡೋದಕ್ಕೆ ಹೋಗ್ತಿದ್ದೀವಿ. ಏನಪ್ಪ ಅಂತಂದರೆ ಮುಡಿ ಕೊಡಬೇಕು ಅಂತಂದರೆ ದೇವಸ್ಥಾನದ ಹತ್ರನೇ ಬರಬೇಕು. ದೇವಸ್ಥಾನದ ಹತ್ರದ ಅಂದರೆ ದೇವಸ್ಥಾನದ ಪಕ್ಕದ ರೋಡಲ್ಲಿ ಮುಡಿ ಕೊಡೋ ಅಂತ ಒಂದು ಪ್ಲೇಸ್ ಇದೆ. ಇದೆಲ್ಲ ದೇವಸ್ಥಾನದ ಎದುರುಗಡೆ ಇರುವಂಥ ರೂಮ್ಸ್ಗಳು. ಆ್ಯಕ್ಚುಲಿ ಈ ರೂಮ್ಸ್ಗಳು ಸ್ವಲ್ಪ ಕಮ್ಮಿ ಇರುತ್ತೆ, ರೇಟ್ ಎಲ್ಲ ಜಾಸ್ತಿ ಇರಲ್ಲ, ಒಂದು 200 ಎಲ್ಲ ಇರ್ಬೋದು ಅಂತ ಅನಿಸುತ್ತೆ. ಸೊ ಇಲ್ಲಿ ಕಮ್ಮಿ ಇರುತ್ತೆ. ಇದೆಲ್ಲ ದೇವಸ್ಥಾನದ ರೂಮ್ಸ್ಗಳಾಗಿರೋದ್ರಿಂದ. ಇನ್ನು ಬೇರೆ ರೂಮ್ಸ್ಗಳೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಅಂದರೆ ಅಷ್ಟೊಂದು ಕಾಸ್ಟ್ಲಿ ಇರಲ್ಲ, ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ ಅಷ್ಟೇ. ಇಲ್ಲೆಲ್ಲ ಬೋರ್ಡ್ ಹಾಕಿರ್ತಾರೆ, ಮುಡಿ ಕೊಡೋದೆಲ್ಲಿ ಏನು ಅಂತ ಎಲ್ಲ ಇಲ್ಲೆಲ್ಲ ಬೋರ್ಡ್ ಹಾಕಿರ್ತಾರೆ, ನಾವು ನೋಡ್ಕೊಂಡೆಲ್ಲ ಹೋಗ್ಬೋದು. ಹಾಗೆ ನಾನು ಫಸ್ಟ್ ಟೈಮ್ ಇಲ್ಲಿ ಮುಡಿ ಕೊಡೋ ಪ್ಲೇಸ್ನ ನೋಡ್ತಿರೋದು. ನಾನು ಯಾವತ್ತೂ ಇಲ್ಲಿ ಮುಡಿ ಕೊಡೋ ಹತ್ರ ಎಲ್ಲ ಬಂದಿಲ್ಲ, ಬರೀ ದೇವ್ರ ದರ್ಶನ ಮಾಡ್ಕೊಂಡು ಹೋಗಿದ್ದೀವಿ ಅಷ್ಟೇ. ಸೊ ಈ ಸಲ ಫಸ್ಟ್ ಟೈಮ್ ಬರ್ತಿರೋದು. ನಮಗೂ ಗೊತ್ತಿರಲಿಲ್ಲ ದೇವಸ್ಥಾನದ ಹತ್ರ ಹೋಗ್ಬೇಕೇನೋ ಅಂತ ಅನ್ಕೊಂಡು ಅಲ್ಲಿಗೆ ಬಂದ್ವಿ. ಮತ್ತು ಅಲ್ಲೆಲ್ಲ ಬೋರ್ಡ್ ಹಾಕಿದ್ರಲ್ಲ, ಸೊ ನೋಡ್ಕೊಂಡು ಬರ್ಬೋದು. ಹಾಗೆಯೇ ಇಲ್ಲಿ ಏನಾದರೂ ಮುಡಿ ಕೊಡಬೇಕು ಅಂದರೆ ಬೆಳಗಿನ ಜಾವ 5 ಗಂಟೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ನಾವು 5 ಗಂಟೆಯಿಂದನೇ ಇಲ್ಲಿ ಬಂದು ಮುಡಿ ಕೊಡಿಸೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಏನಪ್ಪ ಅಂದರೆ ನಾವು ಸ್ವಲ್ಪ ಲೇಟಾಗಿ ಬಂದಿದ್ದೀವಿ, ಒಂದು 6 ಗಂಟೆ 6:30 ಆಗಿತ್ತು. ಸೊ ಅವಾಗ ಬಂದಿದ್ದರಿಂದ ಇಲ್ಲಿ ಸ್ವಲ್ಪ ರಶ್ ಆಗಿತ್ತು. ಸೊ ನಾನು ಫಸ್ಟ್ ಟೈಮ್ ಅಲ್ವಾ ಇಲ್ಲಿಗೆ ಬಂದಿದ್ದು, ನನ್ಗೆ ಅನ್ಕೊಂಡು ಇಲ್ಲಿ ಡೈರೆಕ್ಟಾಗಿ ಹೋಗ್ಬೋದು, ಏನು ಸ್ವಲ್ಪ ಲೈನ್ ಇರುತ್ತೆ ಅಂತೇಳಿ. ಬಟ್ ಇಲ್ಲೂ ಕೂಡ ಹಂಗಿರ್ಲಿಲ್ಲ, ಸುತ್ಕೊಂಡು ಸುತ್ಕೊಂಡು ಹೋಗ್ಬೇಕಿತ್ತು. ನಮ್ಗೆ ಇಲ್ಲೇ ಬರೀ ಲೈನಲ್ಲೇ 1 ಗಂಟೆ ವೇಸ್ಟ್ ಆಯಿತು. ಇನ್ನು ಅಲ್ಲಿ 20 ರುಪೀಸ್ ಕೊಟ್ಟು ಒಂದು ಚೀಟಿ ತಗೋಬೇಕು, ಇದು ಮುಡಿ ಚೀಟಿ ಅಂತ ಹೇಳಿ. ಅದಾದಮೇಲೆ ಮತ್ತೊಂದು ಸಲ ಬ್ಲೇಡ್ಗೆ ಇನ್ನೊಂದು 20 ರುಪೀಸ್ ಪೇ ಮಾಡಿ ಇನ್ನೊಂದು ಚೀಟಿ ತಗೋಬೇಕಾಗುತ್ತೆ. ಅದಾದಮೇಲೆ ಮತ್ತೆ ನಾವು ಅಲ್ಲಿ ಕೂದಲು ಕೊಡೋಕೆ ಹೋಗ್ತೀವಲ್ಲ, ಅಲ್ಲಿ ಅವರು ಶೇವ್ ಮಾಡೋರ್ಗು ಕೂಡ ಮತ್ತೆ 20 ರುಪೀಸ್ ಕೊಡಬೇಕು ಅಂತ ಹೇಳಿ ಅಲ್ಲಿ ಬೋರ್ಡ್ ಹಾಕಿರ್ತಾರೆ. ಬಟ್ ಅವ್ರು 20 ರುಪೀಸ್ ಕೊಡೋಕೆ ಹೋದ್ರೆ ಇಸ್ಕೊಳ್ಳಲ್ಲ, ಜಾಸ್ತಿ ಅವರು ಡಿಮ್ಯಾಂಡ್ ಮಾಡ್ತಾರೆ. ಇನ್ನು ನಮ್ಮ ಪಾಪು ಮುಡಿ ಕೊಡಿಸೋ ಅಷ್ಟರೊಳಗಡೆ ನಮಗಂತೂ ಫುಲ್ ಸಾಕಾಗೋಯ್ತು. ಇಬ್ಬರು ಹಿಡ್ಕೊಂಡು ಕೂತ್ಕೊಂಡು ಅವನಿಗೆ ಮುಡಿ ಕೊಡ್ಸೋದಾಯ್ತು. ತುಂಬ ಅವನು ಅಳ್ತಿದ್ದ. ಇನ್ನು ಹೋಗ್ಬೇಕಾದ್ರೆ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ಬಂದ್ವಿ. ತಿಂಡಿ ತಿನ್ಕೊಂಡ್ವಿ ನಾವಿಬ್ರು. ಇನ್ನು ಪಾಪುಗೆ ಹಾಲು ಕುಡಿಸ್ಕೊಂಡು ಅವನಿಗೆ ತಿಂಡಿನ ಪಾರ್ಸಲ್ ಮಾಡಿಸ್ಕೊಂಡು ರೂಮಿಗೆ ತಗೊಂಡೋದ್ವಿ. ಅಲ್ಲಿ ಸ್ವಲ್ಪ ಫ್ರೆಶ್ ಅಪ್ ಮಾಡಿಸಾದ್ಮೇಲೆ ಆಮೇಲೆ ತಿಂಡಿ ತಿನ್ಸೋಣ ಅಂತ ಹೇಳಿ ಇನ್ನು ರೂಮ್ಗೆ ಹೋದ್ಮೇಲೆ ಫ್ರೆಶ್ ಅಪ್ ಎಲ್ಲ ಆಗಿ ಅವ್ನಿಗೆ ತಿಂಡಿ ತಿನ್ನಿಸ್ಕೊಂಡು ಮತ್ತೆ ನಾವೆಲ್ಲ ರೆಡಿ ಆದ್ವಿ. ರೆಡಿ ಆಗ್ಬಿಟ್ಟು ಇವಾಗ ದೇವ್ರ ದರ್ಶನಕ್ಕೆ ಹೋಗ್ಬೇಕು. ಆ್ಯಕ್ಚುಲಿ ಫಸ್ಟ್ ಟೈಮ್ ನಾವು ಇಷ್ಟು ಲೇಟಾಗಿ ದೇವ್ರ ದರ್ಶನ ಮಾಡೋದಕ್ಕೆ ಹೋಗ್ತಿರೋದು. ಇಲ್ಲಾಂದ್ರೆ ಪ್ರತಿ ಸಲನೂ ಕೂಡ ಇಷ್ಟೊಳಗಡೆ ದೇವ್ರ ದರ್ಶನಕ್ಕೆ ಹೋಗ್ಬಿಟ್ಟು ದೇವ್ರ ದರ್ಶನ ಮುಗಿಸ್ಕೊಂಡೆಲ್ಲ ಬಂದ್ಬಿಟ್ಟಿರೋವು. ಬಟ್ ಈ ಸಲ ಪಾಪ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಮತ್ತೆ ಮುಡಿ ಎಲ್ಲ ಕೊಡಬೇಕಿತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ನಾವು ರೂಮ್ನಿಂದ ನಡ್ಕೊಂಡೇ ಹೋಗ್ತಿದ್ವಿ ದೇವಸ್ಥಾನದ ಹತ್ರ. ದೇವಸ್ಥಾನದಿಂದ ಭಾರಿ ದೂರ ಇಲ್ಲ, ಹತ್ರನೇ ಇರೋದು. ಸೊ ಅಲ್ಲಿಂದ ಒಂದು 500 ಮೀಟರ್ಸ್ ಆಗುತ್ತೆ ಅಷ್ಟೇ, ಅಲ್ಲಿಗೆ ನಡ್ಕೊಂಡು ಹೋಗ್ತಿದ್ವಿ. ಇನ್ನು ಇಲ್ಲಿ ಮನೆಗಳೆಲ್ಲ ಒಂಥರ ದೂರ ದೂರ ಮನೆಗಳೆಲ್ಲ ಇರ್ತಾವಲ್ವ, ಇಲ್ಲಿ ಸಕಲೇಶ್ಪುರ, ಈ ಕಡೆ ಚಿಕ್ಕಮಗಳೂರು, ಈ ಕಡೆ ಎಲ್ಲ ಮನೆಗಳೆಲ್ಲ ತುಂಬ ದೂರ ದೂರ ಇರ್ತಾವೆ. ಅದನ್ನ ನೋಡಿದ್ರೆ ನಂಗೆ ಭಯ ಆಗುತ್ತೆ. ಅಂದರೆ ಈ ಥರ ಕಾಡು ಮಧ್ಯದಲ್ಲಿ ಈ ಥರ ದೂರ ದೂರ ಮನೆ ಕಟ್ಕೊಂಡಿದ್ರಲ್ಲ ಅಂತ ಹೇಳಿ. ಹಾಗೆ ಅಲ್ಲಿ ಒಂದು ಚಿಕ್ಕ ಹುಡುಗ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಿದ್ದ. ಸೊ ನಂಗೆ ಅದನ್ನ ನೋಡಿ ತುಂಬಾನೇ ಖುಷಿ ಆಯಿತು. ನನ್ನ ಹಸ್ಬೆಂಡ್ಗಂತೂ ಇನ್ನೂ ಖುಷಿ ಆಯಿತು. ಯಾಕಂತಂದರೆ ಅವ್ರಿಗೆ ನಮ್ಮ ಪಾಪನ ಕ್ರಿಕೆಟರ್ ಮಾಡಬೇಕು ಅಂತ ಒಂದು ಆಸೆ, ಅವ್ರಿಗೂ ಕ್ರಿಕೆಟರ್ ಆಗಬೇಕಿತ್ತಂತ ಒಂದು ಆಸೆ ಇತ್ತಂತೆ. ಬಟ್ ಅದು ಸಕ್ಸಸ್ ಆಗಲಿಲ್ಲ ಅಂದರೆ ಅದನ್ನು ಅವ್ರು ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿ ನಮ್ಮ ಪಾಪನಾದರೂ ಕ್ರಿಕೆಟರ್ ಮಾಡಬೇಕು ಅಂತ ಅವ್ರದ್ದೊಂದು ಆಸೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ ನಾವು ದೇವಸ್ಥಾನ ಥರ ಬಂದ್ವಿ. ನೋಡ್ತಾ ಇರ್ಬೋದು ಗೇಟ್ ವೇ ಆಫ್ ಧರ್ಮಸ್ಥಳ ಅಂತ ಹೇಳಿ ಅಲ್ಲಿ ಒಂದು ಆರ್ಚ್ ಇದೆ. ಹಾಗೆಯೇ ಹೊರಗಡೆಯಿಂದ ನೋಡಿದಾಗ ಅಷ್ಟೊಂದೇನು ಜನ ಇರೋ ಥರ ಕಾಣಿಸ್ತಿಲ್ಲ, ನಾರ್ಮಲ್ ಕಮ್ಮಿ ಜನ ಥರನೇ ಕಾಣಿಸ್ತಿತ್ತು. ಬಟ್ ನಾವು ಅಲ್ಲಿ ದೇವಸ್ಥಾನ ಒಳಗಡೆ ಹೋದ್ರೆ ಜಾಸ್ತಿ ಜನ ಇರ್ತಾರೆ. ಸೊ ನಮಗೆ ಆ ಥರ ಒಂದು ಟೆನ್ಷನ್, ಅಂದರೆ ಮಕ್ಕಳು ಕರ್ಕೊಂಡು ಹೋಗ್ತಿದ್ದೀವಲ್ಲ. ಸೊ ಅಲ್ಲಿ ಒಬ್ರು ಹೇಳ್ತಿದ್ರು ಈಗ ಧರ್ಮಸ್ಥಳದಲ್ಲಿ ಕೂಡಾಕ್ತಾರೆ, ತಿರುಪತಿ ಥರ ಕೂಡಾಕ್ತಾರೆ ಅಂತ ಎಲ್ಲ ಹೇಳೋರು. ಅದೇ ನಮ್ಗೆ ಒಂಥರ ಭಯ ಆಗ್ಬಿಟ್ಟಿತ್ತು. ಇನ್ನು ನಾವು ಇಲ್ಲಿ ದೇವಸ್ಥಾನದ ಒಳಗಡೆ ಎಂಟರ್ ಆಗೋದಕ್ಕೆ ಬರ್ತಿದ್ವಿ. ಇಲ್ಲಿ ಚಪ್ಪಲ್ ಸ್ಟ್ಯಾಂಡ್ಗಳು ಕೂಡ ಇದ್ದಾವೆ, ಅಂದರೆ ಒಂದು ರೂಮ್ಸ್ ಇದ್ದಾವೆ, ಅಲ್ಲಿ ನಾವು ಚಪ್ಪಲ್ನ ಬಿಟ್ಟು ಹೋಗ್ಬೋದು. ಒಂದು ಜೋಡಿ ಚಪ್ಪಲ್ಗೆ 1 ರೂಪಾಯಿನ ತಗೊಂತಾರೆ. ಮತ್ತು ಇಲ್ಲಿ ಲಗೇಜ್ ರೂಮ್ಸ್ಗಳು ಕೂಡ ಇರ್ತವೆ. ಸೊ ಲಗೇಜ್ನು ಕೂಡ ನಾವು ಇಲ್ಲಿ ಇಟ್ಟು ಹೋಗ್ಬೋದು. ಅಂದರೆ ಬೇರೆ ಕಡೆ ಲಗೇಜ್ ರೂಮೇ ಬೇರೆ, ಚಪ್ಪಲ್ ರೂಮೇ ಬೇರೆ ಕಡೆ ಇರ್ತವೆ. ಸೊ ಇಲ್ಲಿ ಏನಾದರೂ ರೂಮ್ ಸಿಗ್ಲಿಲ್ಲ ಅಂತಂದ್ರೆ ನಾವು ಲಗೇಜ್ ರೂಮಲ್ಲಿ ಲಗೇಜ್ ಇಟ್ಬಿಟ್ಟು ಹೊಳೆಯಲ್ಲಿ ಸ್ನಾನ ಮಾಡ್ಕೊಂಡು ನಾವು ಆರಾಮಾಗಿ ದೇವ್ರ ದರ್ಶನ ಮಾಡ್ಕೋಬೋದು. ನಂತರ ನಾವೀಗ ದೇವಸ್ಥಾನದ ಒಳಗಡೆ ಎಂಟರ್ ಆಗ್ತಿದ್ದೀವಿ. ಮನೆಯಿಂದ ನಾವು ಅನ್ಕೊಂಡ್ ಬಂದಿದ್ವಿ ಏನಾದರೂ ಇಲ್ಲಿ ಜಾಸ್ತಿ ರಶ್ ಆಗಿದೆ, ಸ್ಪೆಷಲ್ ಎಂಟ್ರಿಗೆ ಹೋಗ್ಬಿಡೋಣ, ಜಾಸ್ತಿ ಇಲ್ಲಿ ವೆಯ್ಟ್ ಮಾಡೋದು ಬೇಡ, ಪಾಪು ಬೇರೆ ಇದನ್ನು ಜಾಸ್ತಿ ಕಿರಿಕಿರಿ ಮಾಡ್ಕೊತಾನೆ. ಸೊ ಸ್ಪೆಷಲ್ ಎಂಟ್ರಿಗೆ ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಇಲ್ಲಿಗೆ ಬಂದಮೇಲೆ ಸ್ವಲ್ಪನೂ ರಶ್ಶೇ ಇರಲಿಲ್ಲ. ಸೊ ಇದು ಸ್ಪೆಷಲ್ ಎಂಟ್ರಿ ಥರನೇ ಇತ್ತು. ಸೊ ಅದಕ್ಕೋಸ್ಕರ ಇದರಿಂದನೇ ನಾರ್ಮಲ್ ಲೈನಿಂದನೇ ಬಂದ್ವಿ. ಹಾಗೆ ಹೋಗ್ಬೇಕಾದ್ರೆ ಇಲ್ಲಿ ಒಂದು ಕೌಂಟರ್ ಇತ್ತೆ. ಇಲ್ಲಿ ನಾವೇನು ಪ್ರಸಾದ ತೊಗೋಬೇಕು ಅಂದ್ರೆ, ಏನಾದ್ರು ಪೂಜೆ ಮಾಡಿಸ್ಬೇಕು ಅಂದರೆ ನಾವಿಲ್ಲಿ ಬಿಲ್ಲಿಂಗ್ ಹಾಕಿಸ್ಕೊಂಡು ತೊಗೊಂಡೋಗ್ಬೋದು. ಇಲ್ಲೆಲ್ಲಾದ್ರೂ ಬೋರ್ಡು ವಿತ್ ಪ್ರೈಸ್ ಮೆನ್ಷನ್ ಮಾಡಿರ್ತಾರೆ. ನಾವು ಅಲ್ಲಿ ಒಂದು ಪ್ರಸಾದದ ಚೀಟಿ ತೊಗೊಂಡ್ವಿ ಅಷ್ಟೇ, ಪ್ರಸಾದನ. ಸೊ ಇಲ್ಲಿ ಪೇ ಮಾಡಿಬಿಟ್ಟು ನಾವು ಚೀಟಿ ತೊಗೊಂಡೋದ್ರೆ ನಾವು ದೇವಸ್ಥಾನದ ಹೊರಗಡೆ ಹೋಗ್ಬೇಕಾದ್ರೆ ನಮಗೆ ಅಲ್ಲಿ ನಮ್ಮ ಪ್ರಸಾದನ ಕೊಡ್ತಾರೆ. ಇನ್ನು ಇದು ನಾವು ದೇವಸ್ಥಾನದ ಒಳಗಡೆ ಎಂಟರ್ ಆಗ್ತಿದ್ದೀವಿ ಈಗ. ಆ್ಯಕ್ಚುಲಿ ಏನು ಗೊತ್ತಾ, ನಾವು 10 ಗಂಟೆಗೆ ಒಳಗಡೆ ಎಂಟರ್ ಆದ್ವಿ. ಆರಾಮಾಗಿ ಹೋಗ್ತಿದ್ವಿ, ಏನು ಸ್ವಲ್ಪನೂ ರಶ್ ಇಲ್ಲ. ಸೊ ಫ್ರೀಯಾಗಿ ಹೋಗ್ತಿದ್ವಿ. ಇದೇ ಒಂದು ದೊಡ್ಡ ಖುಷಿ. ಆಮೇಲೆ ನಮ್ಮ ಪಾಪು ಬೇರೆ ಮನೆಗೆ ಬಿಟ್ಟವನೆ. ಸೊ ಏನು ಟೆನ್ಷನ್ ಇಲ್ಲ. ಇಲ್ಲಿವರೆಗೂ ಫ್ರೀಯಾಗಿ ಬಂದಿದ್ದೀವಿ. ಇಲ್ಲಿವರೆಗೂ ಫ್ರೀಯಾಗಿ ಬಂದಿದ್ದೀವಿ ಅಂದರೆ ಆಬ್ವಿಯಸ್ಲಿ ಒಳಗಡೆ ಫ್ರೀಯಾಗಿ ಹೋಗ್ತೀವಿ ಅಂತ ನಮ್ಮ ಥಿಂಕಿಂಗ್. ನೋಡೋಣ ಒಳಗಡೆ ಏನಾದ್ರು ರಶ್ ಇರುತ್ತಾ ಏನು ಅಂತ ಹೇಳಿ. ಸೊ ಒಳಗಡೆ I think video ಮಾಡೋದಕ್ಕೆ ಬಿಡಲ್ಲ ಅನಿಸುತ್ತೆ. ಸೊ ವೀಡಿಯೋ ಮಾಡೋದಕ್ಕಾಗಲಿಲ್ಲ ಅಂತಂದರೆ ನಾನು ರೂಮ್ಗೆ ಹೋಗ್ಬಿಟ್ಟು ಸಿಗ್ತೀನಿ. ಇನ್ನು ದೇವಸ್ಥಾನದ ಒಳಗಡೆ ಎಂಟರ್ ಆಗ್ಬೇಕಾದ್ರೆ ಸ್ವಲ್ಪ ಜನ ರಶ್ ಅಂತ ಅನಿಸ್ತು. ಅಂದರೆ ಜಾಸ್ತಿ ಏನು ಅಷ್ಟೊಂದು ವೆಯ್ಟ್ ಮಾಡೋ ಅಷ್ಟು ರಶ್ ಆಗಿರಲಿಲ್ಲ, ನಿಧಾನಕ್ಕೆ ಮೂವ್ ಆಗ್ತಿದ್ರು ಅಷ್ಟೇ. ಸೊ ಅಷ್ಟು ರಶ್ ಆಗಿತ್ತು. ಇನ್ನು ಇದು ಅನ್ನಪೂರ್ಣ ಅಂತ ಹೇಳಿ ಇದು ಅನ್ನದಾಸೋಹ ಇರುತ್ತೆ. ಬೆಳಗ್ಗೆ 11 ಗಂಟೆಯಿಂದ ಇಲ್ಲಿ ಅನ್ನದಾಸೋಹ ಇರುತ್ತೆ. ಹಾಗೆಯೇ ಇಲ್ಲಿ ದೇವಸ್ಥಾನದೊಳಗಡೆ ಗಂಡು ಮಕ್ಕಳು ಎಂಟರ್ ಆಗೋದಕ್ಕಿಂತ ಮುಂಚೆ ಶರ್ಟ್ನ ರಿಮೂವ್ ಮಾಡಿ ಅವರು ಎಂಟರ್ ಆಗಬೇಕಾಗುತ್ತೆ. ಯಾರು ಶರ್ಟ್ ಹಾಕಿಲ್ಲ ನೀವು ನೋಡ್ತಾ ಇರ್ಬೋದು. ಇನ್ನು ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಒಳಗಡೆ ಫೋಟೋಗ್ರಫಿ ವಿಡಿಯೋಗ್ರಫಿ ಎಲ್ಲ ಅಲೌಡ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಏನು ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಇನ್ನು ಇದು ಹೊರಗಡೆ. ಸೊ ಇಲ್ಲಿಗೆ ಬಂದಮೇಲೆ ನೆಮ್ಮದಿ ಅಂತ ಅನ್ನಿಸ್ತು. ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಮೇಲೆ ನೆಮ್ಮದಿ ಅಂತ ಅನ್ನಿಸ್ತು. ಮತ್ತು ಬಿಸಿಲು ಕೂಡ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಕೆಳಗಡೆ ನಿಂತ್ಕೊಳ್ಳೋದಕ್ಕೆ ಆಗ್ತಿರಲಿಲ್ಲ, ಅಷ್ಟು ಬಿಸಿಲಿತ್ತು. ನಾನು ನಮ್ಮ ಪಾಪುಗಂತೂ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದ್ದ. ಅವನು ಸ್ವಲ್ಪ ಹಿಂಸೆ, ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡಿ ಸರಿಗೆ ನಿದ್ದೆ ಇಲ್ದಲೆ ಸ್ವಲ್ಪ ಅವನಿಗೂ ಹಿಂಸೆ ಆಗ್ಬಿಟ್ಟಿತ್ತು. ನಮಗೂ ಕೂಡ ಹೊಟ್ಟೆ ಹಸಿತಿತ್ತು. ಸೊ ಊಟ ಮಾಡೋದಕ್ಕೆ ಹೋಗೋಣ ಅಂತ ಹೇಳಿ ಅಲ್ಲಿಂದ ಊಟ ಮಾಡೋದಕ್ಕೆ ಹೊರಟ್ವಿ. ಮತ್ತು ಇಲ್ಲೆಲ್ಲ ರಥಗಳೆಲ್ಲ ನಿಂತಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ನಂಗೆ ಇದು ಏಂತಕ್ಕೆ ನಿಲ್ಸಿದ್ದಾರೆ, ಏನು ಫೆಸ್ಟಿವಲ್ ಏನಾದ್ರು ಇತ್ತಾ ಅಂತ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ತುಂಬ ಚೆನ್ನಾಗಿ ರೆಡಿ ಅಲಂಕಾರ ಎಲ್ಲ ಮಾಡಿದ್ರು. ಬಟ್ ಹಳೇದು ಅಂತ ಅನ್ಸುತ್ತಿದ್ದು. ಹಾಗೆಯೇ ಇಲ್ಲಿ ಮದುವೆಗಳು ಕೂಡ ಆಗ್ತವೆ, ಧರ್ಮಸ್ಥಳದಲ್ಲಿ ಮದುವೆಗಳು ಕೂಡ ಆಗ್ತಿರ್ತವೆ. ನಾವು ಯಾರಾದರೂ ಬೇಕಾದ್ರೆ ಬಂದು ಇಲ್ಲಿ ಮದುವೆ ಮಾಡ್ಕೊಂಡು ಹೋಗ್ಬೋದು. ಇನ್ನು ಇದು ನಾವೀಗ ಅನ್ನದಾಸೋಹಕ್ಕೆ ಎಂಟರ್ ಆಗ್ತಿದ್ದೀವಿ. ಅಲ್ಲೆಲ್ಲ ಬೋರ್ಡ್ಗಳು ಹಾಕಿರ್ತಾರೆ, ಭೋಜನಾಲಯಕ್ಕೆ ದಾರಿ ಅಂತ ಎಲ್ಲ ಬೋರ್ಡ್ಗಳು ಹಾಕಿರ್ತಾರೆ. ನಾವು ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ಮತ್ತು ಇಲ್ಲೂ ಕೂಡ ಅಷ್ಟೇ ರಶ್ ಇರಲಿಲ್ಲ, ಆರಾಮಾಗಿ ನಾವು ಇಲ್ಲೂ ಒಳಗಡೆ ಎಂಟರ್ ಆದ್ವಿ. ಹಾಗೆಯೇ ನಾನು ಈ ಥರ ಧರ್ಮಸ್ಥಳಕ್ಕೆ ಬಂದು ಈ ಥರ ಅನ್ನದಾಸೋಹದಲ್ಲಿ ಊಟ ಮಾಡೋದಕ್ಕೆ ಅವಕಾಶ ಸಿಕ್ಕಿರೋದು ಇದು second time. So first time ಬಂದಾಗ ಇಲ್ಲಿ ಎಲ್ಲ ನೆಲದ ಮೇಲೆ ಕುಂಸ್ಬಿಟ್ಟು ಊಟ ಹಾಕ್ತಿದ್ರು. ಬಟ್ ಇವಾಗ ಈ ಥರ ಟೇಬಲ್ಸ್ ಎಲ್ಲ ಹಾಕ್ಸಿದ್ದಾರೆ, ತುಂಬ ಚೆನ್ನಾಗಿದೆ. ಏನಂತಾರೆ, ಅವಾಗ ಬಡಿಸೋದಕ್ಕೂ ಕೂಡ ತುಂಬ ಹಿಂಸೆ ಆಗೋದು ಅವ್ರಿಗೆ. ಆದರೆ ಎಲ್ಲರಿಗೂ ಕೆಳಗಡೆ ಬಗ್ಗಿ ಊಟ ಬಡಿಸ್ಬೇಕಿತ್ತು. ಬಟ್ ಇವಾಗ ಆರಾಮಾಗಿ ಊಟ ಕೂಡ ಬಡಿಸ್ಬೋದು. ಸೊ ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ತಾರೆ. ಧರ್ಮಸ್ಥಳ ಅಂತಂದರೆ ಹಂಗೆ ಅಲ್ವಾ, ನೀಟಾಗಿ ಎಲ್ಲ ದೇವಸ್ಥಾನ ಸುತ್ತಮುತ್ತನೂ ಕೂಡ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಮತ್ತೆ ಇಲ್ಲಿ ಊಟ ಮಾಡೋದು ಜಾಗನೂ ಕೂಡ ತುಂಬಾ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಆ ಪಾತ್ರೆಗಳೆಲ್ಲ ಎಷ್ಟು ಪಳಪಳ ಅಂತ ಹೊಳಿತಿರುತ್ತೆ. ಸೊ ಅದು ನೋಡಿದ್ರೆ ಚೆನ್ನಾಗಂತ ಅನ್ಸುತ್ತೆ. ಮತ್ತೆ ಇಲ್ಲಿ ಊಟ ಬಡಿಸ್ತಿದ್ದಾರೆ ನೋಡ್ತಾ ಇರ್ಬೋದು, ಪಾಯಸ ಮಾಡಿದ್ರು, ಮತ್ತೆ ಇನ್ನೊಂದು ಪಲ್ಯ, ಜೊತೆಗೆ ರಸಂ ರೈಸ್ ಮತ್ತೆ ಮಜ್ಜಿಗೆ ರೈಸ್ ಕೂಡ ಇರುತ್ತೆ. ಸೊ ನನಗಂತೂ ಇಲ್ಲಿದ್ದು ಊಟ ಅಂದರೆ ತುಂಬಾನೇ ಇಷ್ಟ. ಯಾವುದೇ ದೇವಸ್ಥಾನ ಆದ್ರೂ ಕೂಡ ಊಟ ತುಂಬ ಚೆನ್ನಾಗಿರುತ್ತಲ್ವ, ದೇವಸ್ಥಾನದ ಊಟ ಅಂದ್ರೇ ಹಂಗೆ, ಅದ್ರ ಇರುವಂಥ ಮಹತ್ವನೇ ಅದು. ಹಾಗೆಯೇ ದೇವಸ್ಥಾನದಿಂದ ಹೊರಗಡೆ ಹೋಗುವಂಥ ಸಮಯದಲ್ಲಿ ಅಣ್ಣಪ್ಪ ಸ್ವಾಮಿ ಬೆಟ್ಟ ಕಾಣುತ್ತೆ. ಸೊ ಇಲ್ಲೇನಪ್ಪ ಅಂತಂದರೆ ಗಂಡು ಮಕ್ಕಳು ಮಾತ್ರ ಬೆಟ್ಟ ಹತ್ಬೋದು, ಹೆಣ್ಮಕ್ಳು ಮೇಲೆ ಹತ್ತೋ ಹಾಗಿಲ್ಲ. ಹೆಣ್ಮಕ್ಳು ಕೆಳಗಡೆ ಪೂಜೆ ಮಾಡ್ಕೊಂಡು ಹೋಗ್ಬೇಕು. ನಾವೇನಾದ್ರೂ ಈ ಧರ್ಮಸ್ಥಳಕ್ಕೆ ಬಂದರೆ ಇಲ್ಲೂ ಕೂಡ ಬಂದು ಪೂಜೆ ಮಾಡ್ಕೊಂಡು ಹೋಗ್ಲೇಬೇಕು ಅಂತ ಹೇಳಿ ಒಂದು ಪದ್ಧತಿ. ಸೊ ನಾವು ದೇವಸ್ಥಾನಕ್ಕೆ ಬಂದಾಗೆಲ್ಲ ಇಲ್ಲೂ ಕೂಡ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಇದು ಅಂದರೆ ದೇವಸ್ಥಾನದ ದಾರಿನಲ್ಲೇ ಇರೋದು. ಸೊ ಇಲ್ಲೂ ಕೂಡ ಎಲ್ಲರೂ ಪೂಜೆ ಮಾಡ್ತಿರ್ತಾರೆ. ನಾವು ಇಲ್ಲೆಲ್ಲ ಪೂಜೆ ಮಾಡ್ಕೊಂಡು ರೂಮ್ ಕಡೆ ಹೊರಟ್ವಿ. ಹಾಗೆಯೇ ಮತ್ತೊಂದು ವಿಷಯ ಏನಪ್ಪಾ ಅಂತ ಅಂದರೆ, ನಮ್ಮ ಕಡೆ ಎಲ್ಲ ಏನು ಮಾಡ್ತಾರೆ ಅಂತ ಅಂದರೆ, ಈ ಥರ ಧರ್ಮಸ್ಥಳಕ್ಕೆ ಹೋಗಿ ಊರಿಗೆ ಹೋಗಾದ್ಮೇಲೆ ಒಂದ್ 2-3 ದಿವಸ ಆದ್ಮೇಲೂ ನಡೆಯುತ್ತೆ. ಅಂದರೆ ಯಾವಾಗ ಬೇಕಾದ್ರೂ ಮಾಡ್ಬೋದು ಧರ್ಮಸ್ಥಳಕ್ಕೆ ಹೋಗಾದ್ಮೇಲೆ. ಸೊ ನಾವು ಅಣ್ಣಪ್ಪ ಸ್ವಾಮಿಗೆ ಅಂತ ಹೇಳಿ ಚಿಕನ್ ತಂದು ಬಲಿ ಕೊಟ್ಟು ಪೂಜೆ ಮಾಡ್ತೀವಿ. ಸೊ ಈ ಥರ ನಮ್ಮ ಕಡೆ ಮಾತ್ರ ಅಂತ ಅನ್ಸುತ್ತೆ, ನನ್ಗೆ ಬೇರೆ ಎಲ್ಲ ಈ ಥರ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಕಡೆ ಈ ಥರ ಒಂದು ರೀತಿ ನಡೆಸ್ಕೊಂಡ್ ಬಂದಿದ್ದೀವಿ. ನಮ್ಮ ಮನೆ ಕಡೆ ಎಲ್ಲ ಈ ಥರ ಮಾಡ್ತೀವಿ ನಾವು. ನಾವು ಅಲ್ಲಿಂದ ರೂಮ್ಗೆ ಹೋಗ್ಬಿಟ್ಟು ರೂಮಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅಂದರೆ ಬೆಳಗ್ಗೆ ಮಧ್ಯಾಹ್ನ ನಮ್ಗೆ ಪೂಜೆ ಎಲ್ಲ ಮುಗೀತು. ಸೊ ಮಧ್ಯಾಹ್ನದಿಂದ ಸಂಜೆವರೆಗೂ ರೂಮಲ್ಲಿ ರೆಸ್ಟ್ ಮಾಡಿ ನಂತರ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕು ಅಂತ ಹೇಳಿ ಬಸ್ಸಿಗೆ ಬಂದ್ವಿ. ಏನಂತ ಅಂದರೆ ನಾವು ಈ ಥರ ಧರ್ಮಸ್ಥಳಕ್ಕೆ ಬಂದಾಗೆಲ್ಲ ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಕೂಡ ಹೋಗೇ ಹೋಗ್ತೀವಿ. ಇಲ್ಲಿಗೆ ಬಂದರೆ ಅಲ್ಲಿ ಮಿಸ್ ಮಾಡಲ್ಲ, ಅಲ್ಲಿಗೂ ಕೂಡ ಹೋಗೇ ನಾವು ಮನೆಗೆ ಹೋಗೋದು. ಸೊ ಅದಕ್ಕೋಸ್ಕರ ಈಗ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋದಕ್ಕೆ ಬಸ್ಸಿಗೆ ಕೂತ್ಕೊಂಡಿದ್ವಿ. ನಮ್ಮ ಪಾಪು ಆಟ ನೋಡ್ಬೋದು, ಎಷ್ಟು ಏನೇನೋ ಕಿತಾಪತಿ ಈ ಥರ ಏನೇನೋ ಆಟಗಳನ್ನ ಆಡ್ತಿದ್ದಾನೆ. ಅವನ ಆಟಗಳು ನೋಡೋದಕ್ಕೆ ಚಂದ. ನಾನಂತೂ ಇವಾಗ ತುಂಬ ಮಿಸ್ ಮಾಡ್ಕೊತಿದ್ದೀನಿ ನಮ್ಮ ಪಾಪುನ. ಅಂದರೆ ಅವನು ಊರಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೀವಿ, ಅದಕ್ಕೋಸ್ಕರ ತುಂಬ ಮಿಸ್ ಮಾಡ್ಕೊತಿದ್ದೀನಿ. ಇನ್ನು ಧರ್ಮಸ್ಥಳದಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರಬೇಕು ಅಂತ ಅಂದರೆ 1 ಅವರ್ ಆಗುತ್ತೆ. ಸೊ 1 ಅವರಲ್ಲಿ ನಾವಿಲ್ಲಿಗೆ ರೀಚ್ ಆಗ್ಬೋದು. ನಾವಿಲ್ಲಿ ಬಂದು ಇಳಿದ್ವಿ. ಬಸ್ ಬಂದು ಇಳಿದ ತಕ್ಷಣ ಇಲ್ಲಿ ಸ್ವಲ್ಪ ಮಳೆ ಥರ ವಾತಾವರಣ ಸ್ಟಾರ್ಟ್ ಆಯಿತು. ಒಂದೊಂದು ಹನಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ನಮ್ಗೆ ಅವಾಗಲೇ ಭಯ ಸ್ಟಾರ್ಟ್ ಆಗ್ಬಿಡ್ತು, ಎಲ್ಲಿ ಮಳೆ ಮತ್ತೆ ಬರುತ್ತೋ, ಎಲ್ಲಿ ಮತ್ತೆ ಇವತ್ತು ಇಲ್ಲೇ ಉಳ್ಕೊಳ್ಳೋ ರೀತಿ ಆಗುತ್ತೋ ಅಂತ ಹೇಳಿ. ಯಾಕಂತ ಅಂದರೆ ಇರ್ಬೋದು, ಇರೋದಕ್ಕೇನು ತೊಂದರೆ ಇಲ್ಲ, ಪಾಪು ಬೇರೆ ಇದ್ದಾನೆ ಅಲ್ವಾ, ಏನೇ ಆದರೂ ಮನೆಗೆ ಹೋಗ್ಬಿಟ್ಟು ರೆಸ್ಟ್ ಮಾಡಿದ್ರೆ ಅದು ಒಂಥರ ರೆಸ್ಟ್ ಥರ ಅನ್ಸೋದಲ್ವಾ ಹಂಗೆ. ಸೊ ಅದು ನಾವು ವಾಪಸ್ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ. ನೋಡ್ತಾ ಇರ್ಬೋದು ಫುಲ್ ಮೋಡ ಎಲ್ಲ ಕಪ್ಪಾಗ್ಬಿಟ್ಟಿತ್ತು. ಮತ್ತೆ ನನ್ಗಂತೂ ಇಲ್ಲಿ ದೇವಸ್ಥಾನ ನೋಡೋದಕ್ಕೆ ಒಂಥರ ಚಂದ. ಯಾಕಂತ ಅಂದ್ರೆ ಹಿಂದೆ ಇಷ್ಟು ಗ್ರೀನರಿ ಆಗಿರುವಂತ ಬೆಟ್ಟ, ಅದ್ರ ಮಧ್ಯದಲ್ಲಿ ಇಷ್ಟು ಚೆನ್ನಾಗಿರುವಂತ ದೇವಸ್ಥಾನ ಅಂದ್ರೆ ಎಲ್ರಿಗೂ ಇದಿಷ್ಟ ಆಗೇ ಆಗುತ್ತಲ್ವಾ. ಇನ್ನು ಮಳೆ ಬೇರೆ ಬರ್ತಿತ್ತು, ಅದಕ್ಕೋಸ್ಕರ ಸೈಡಲ್ಲಿ ಕುಂತಿದ್ವಿ. ಪಾಪುಗೆ ಹೊಟ್ಟೆ ಹಸಿತೆ ಅಂತ ಹೇಳಿ ಅವ್ನಿಗೆ ಒಂದು ಬಿಸ್ಕೆಟ್ ಕೊಟ್ಟಿದ್ದೆ. ನಾನು ಎಮರ್ಜೆನ್ಸಿ ಇರುವಾಗ ಮಾತ್ರ ಅವ್ನಿಗೆ ಬಿಸ್ಕೆಟ್ ಕೊಡೋದು, ಇಲ್ಲಾಂದ್ರೆ ಯಾವಾಗಲೂ ಬಿಸ್ಕೆಟ್ ಕೊಡೋಕೆ ಹೋಗಲ್ಲ ನಾನು. ಸೊ ಕೊಡಬೇಕು ಅಂದರೆ ನ್ಯೂಟ್ರಿಚಾಯ್ಸ್ ಬಿಸ್ಕೆಟ್ನ ಕೊಡ್ತೀನಿ. ಇದು ವೀಟ್ ಬಿಸ್ಕೆಟ್, ಅಂದರೆ ಮೈದಾನೂ ಇರುತ್ತೆ, ಬಟ್ ತುಂಬ ಕಮ್ಮಿ ಇರುತ್ತೆ. ಅದಕ್ಕೋಸ್ಕರ ನಾವು ದೇವಸ್ಥಾನದ ಒಳಗಡೆ ಎಂಟರ್ ಆದ್ವಿ. ಎಲ್ಲರೂ ಕೂಡ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಹೊರಗಡೆ ಕುಂತಿದ್ದಾರೆ. ಮಳೆ ಬರ್ತಿತ್ತಲ್ವ, ಅದಕ್ಕೋಸ್ಕರ ಅಂದರೆ ದೇವಸ್ಥಾನದ ಒಳಗಡೆನೆ ಹೊರಗಡೆ ವರಾಂಡದಲ್ಲಿ ಕುಂತಿದ್ರು. ಸೊ ನಾವು ಈಗ ದೇವಸ್ಥಾನ ದರ್ಶನ ಮಾಡೋದಕ್ಕೆ ಹೋಗ್ತಿದ್ವಿ. ಇಲ್ಲೂ ಕೂಡ ಅಷ್ಟೇ, ಅಂದರೆ ಧರ್ಮಸ್ಥಳದ ಥರನೇ, ಅಂದರೆ ಗಂಡು ಮಕ್ಕಳು ಶರ್ಟ್ ಹಾಕೊಂಡು ದೇವಸ್ಥಾನದ ಒಳಗಡೆ ಎಂಟರ್ ಆಗೋ ಹಾಗಿಲ್ಲ, ಶರ್ಟ್ ಬಿಚ್ಚಿನೇ ಗಂಡು ಮಕ್ಕಳು ದೇವಸ್ಥಾನದ ಒಳಗಡೆ ಎಂಟರ್ ಆಗಬೇಕು. ಹಾಗೇನೆ ಈ ಸಲ ನಾನು ಇಲ್ಲಿ ದರ್ಶನ ಮಾಡಿದ್ನ ನನ್ನ ಜೀವನದಲ್ಲಿ ಮರೆಯಲ್ಲ. ಯಾಕಂತ ಅಂದ್ರೆ ಈ ಸಲ ಸುಬ್ರಹ್ಮಣ್ಯನ ಕಣ್ ತುಂಬ ನೋಡ್ಬಿಟ್ಟಿದ್ದೀನಿ. ಅಂದ್ರೆ ಒಂದು 10 ನಿಮಿಷ ದೇವ್ರ ಮುಂದೆನೇ ನಿಂತಿದ್ದು, ಅಷ್ಟು ಫ್ರೀ ಆಗಿತ್ತು, ಸ್ವಲ್ಪನೂ ರಶ್ ಇರಲಿಲ್ಲ. ಆಕ್ಚುಲಿ ಇದು ಸುಬ್ರಹ್ಮಣ್ಯನ ಗುಡಿ ಎಲ್ಲ ಒಳಗಡೆ ಬೇರೆ ಕಡೆ ಇದೆ, ಬಟ್ ಅಲ್ಲಿ ವಿಡಿಯೋ ಮಾಡೋದೆಲ್ಲ ಅಲೌಡ್ ಇಲ್ಲ ಅಂತ ಹೇಳಿ ನಾನು ಅಲ್ಲಿ ವಿಡಿಯೋ ಮಾಡಲಿಲ್ಲ ಅಷ್ಟೇ. ಸೊ ಈ ಸಲ ನಾನು ದೇವ್ರನ್ನ 10 ನಿಮಿಷ ಮುಂದೆನೇ ನಿಂತ್ಕೊಂಡು ನೋಡಿದ್ದು ಒಂಥರ ಮೆಮೊರಬಲ್ ಆಗಿತ್ತು. ನಾವು ಹೊರಗಡೆ ಬಂದರೆ ಫುಲ್ಲು ಮಿಂಚು ಗುಡುಗು ಸಿಡ್ಲೆಲ್ಲ ಬರ್ತಿತ್ತು. ನಮಗಂತೂ ತುಂಬ ಭಯ ಆಗ್ಬಿಡ್ತು, ನಿಜವಾಗ್ಲೂ ನಾವು ಇವತ್ತು ಮನೆಗೆ ಹೋಗ್ತೀವಾ ಅಥವಾ ಇಲ್ಲೇ ಉಳ್ಕೋಬೇಕಾ ಅಂತ ಹೇಳಿ. ಅಷ್ಟು ಒಂಥರ ಭಯಂಕರವಾಗಿತ್ತು ಅಲ್ಲಿ ವಾತಾವರಣ. ಯಾಕಂತ ಅಂದ್ರೆ ಇದು ಬೆಟ್ಟ ಗುಡ್ಡಗಳಿರುವಂಥ ಪ್ರದೇಶ ಅಲ್ವಾ, ಸೊ ಅದಕ್ಕೋಸ್ಕರ ಯಾವಾಗ ಹೆಂಗ್ ಕ್ಲೈಮೇಟ್ ಚೇಂಜ್ ಆಗುತ್ತೆ, ಯಾವಾಗ ಮಳೆ ಬರುತ್ತೆ, ಯಾವಾಗ ಮಳೆ ನಿಲ್ಲುತ್ತೆ ಅಂತ ನಾವು ಗೆಸ್ ಮಾಡಕ್ ಹೋಗಲ್ಲ. ಅದಕ್ಕೋಸ್ಕರ ನಂಗೆ ಸ್ವಲ್ಪ ಭಯ ಆಗ್ತಿತ್ತು ಅಷ್ಟೇ. ಇನ್ನು ನಾವು ಇಲ್ಲಿ ಹೊರಗಡೆ ಬರಬೇಕಾದ್ರೆ ಇಲ್ಲಿ ಬಸವರಥ ಶಿವ ಸಾರಥಿ ಅಂತ ಹೇಳಿ ಒಂದು ಬಸ್ ಬಂದು ನಿಂತಿತ್ತು. ಸೊ ಇದ್ರೊಳಗಡೆ ಏನಪ್ಪಾ ಅಂದ್ರೆ ಬಸವಣ್ಣನ ತಂದಿದ್ರು. ಸೊ ಸೀಟೆಲ್ಲ ತೆಗ್ದಾಕ್ಬಿಟ್ಟು ಬಸವಣ್ಣನಿಗೋಸ್ಕರನೇ ಇದು ಒಂಥರ ರಥ ಮಾಡ್ಕೊಂಡು ತಂದಿದ್ದಾರೆ, ಪೂಜೆ ಮಾಡಿಸ್ಕೊಂಡು ಹೋಗೋದಕ್ಕೆ ಬಂದಿದ್ರು ಅಂತ ಅನ್ಸುತ್ತೆ. ಸೊ ನಾನು ಆಕ್ಚುಲಿ ಫಸ್ಟ್ ಟೈಮ್ ಈ ಥರ ನೋಡ್ತಿರೋದು ಅಂದ್ರೆ ಬಸವಣ್ಣನಿಗೋಸ್ಕರ ಒಂದು ಬಸ್ ಮಾಡ್ಕೊಂಡು ಈ ಥರ ತಂದಿರೋದನ್ನ ಫಸ್ಟ್ ಟೈಮ್ ನೋಡ್ತಿರೋದು. ಮತ್ತೆ ಇಲ್ಲಿ ಜನಗಳು ಕೂಡ ಅಷ್ಟೇ, ತುಂಬ ಜನ ಬಂದಿಲ್ಲಿ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಂತಿದ್ರು. ನನಗೂ ಕೂಡ ಒಂಥರ ಆಶ್ಚರ್ಯ ಆಯಿತು, ಮತ್ತೆ ಖುಷಿ ಕೂಡ ಆಯ್ತು ಈ ಥರ ನೋಡಿದ್ದು, ಫಸ್ಟ್ ಟೈಮ್ ನೋಡಿದ್ದು. ರಾತ್ರಿ ಬೇರೆ ಆಗಿತ್ತಲ್ವಾ, ಸೊ ಇಲ್ಲಿ ದೇವಸ್ಥಾನದ ವ್ಯೂ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಒಳ್ಳೆ ಲೈಟು, ಆ ವೆದರು ಎಲ್ಲ ತುಂಬಾ ಚೆನ್ನಾಗಿ ಅನಿಸ್ತಿತ್ತು. ನಾನಂತೂ ಇವತ್ತಿನ ದಿನನ ತುಂಬಾ ಹ್ಯಾಪಿಯಾಗಿ ಕಳೆದಿದ್ದೀನಿ, ಬಟ್ ಸ್ವಲ್ಪ ಟಯರ್ಡ್ ಆಗಿತ್ತು ಅಷ್ಟೇನೆ. ನಾ ತುಂಬ ಹೊಟ್ಟೆ ಬೇರೆ ಹಸಿತ್ತು, ಬಸ್ಸಲ್ಲಿ ಬೇರೆ ಜರ್ನಿ ಮಾಡಬೇಕಿತ್ತಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಏನಾದ್ರು ತಿನ್ಕೊಬಿಡೋಣ ಅಂತ ಹೇಳಿ ಸ್ವೀಟ್ ಕಾರ್ನ್ ತಿನ್ನೋಣ ಅಂತ ಹೇಳಿ ಹೋದೆ. ಯಾಕಂತಂದ್ರೆ ನನಗೆ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಲ್ಲ, ಜಾಸ್ತಿ ಹೆವಿಯಾಗಿ ಏನು ತಿನ್ನೋದಕ್ಕಾಗಲ್ಲ, ಅದಕ್ಕೋಸ್ಕರ ಸ್ವೀಟ್ ಕಾರ್ನ್ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಆಲ್ರೆಡಿ 7:30 ಆಗ್ಬಿಟ್ಟಿತ್ತು ನಾವು ಇಲ್ಲಿ ತಿನ್ನೋದಕ್ಕೆ ಬಂದಾಗ. ಸೊ ಮನೆಗೆ ಹೋಗೋ ಅಷ್ಟರೊಳಗಡೆ ಇನ್ನೆಷ್ಟು ಟೈಮ್ ಆಗ್ಬೋದು ಅಂತ ಹೇಳಿ ಹೋಟೆಲ್ಗೆ ಹೋಗ್ಬಿಟ್ಟು ನನ್ನ ಹಸ್ಬೆಂಡ್ ಮತ್ತು ಪಾಪು ಇಬ್ಬರನ್ನೂ ಕೂಡ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಹೋಟೆಲ್ಗೆ ಹೋದ್ವಿ. ಅಲ್ಲಿ ದೋಸೆ ತಗೊಂಡು ದೋಸೆ ತಿನ್ಕೊಂಡು ನೆಕ್ಸ್ಟ್ ಅಲ್ಲಿಂದ ನಾವು ಬಸ್ ಸ್ಟ್ಯಾಂಡ್ ಕಡೆ ಹೊರಟ್ವಿ. ಹಾಗೆಯೇ ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಿದ ತಕ್ಷಣವೇ ಮಳೆ ನಿಂತೋಯ್ತು. ಸೊ ನಮಗೇನು ಅಷ್ಟೊಂದು ಹಿಂಸೆ ಅಂತ ಅನ್ನಿಸ್ಲಿಲ್ಲ, ಆರಾಮಾಗಿ ತಿನ್ಕೊಂಡು ನಾವು ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಇನ್ನು ಇಲ್ಲಿ ಬಸ್ಗಳು ಕೂಡ ಎಲ್ಲ ಕಡೆಗೆ ಹೋಗುವಂಥ ಬಸ್ಗಳು ಕೂಡ ಇರ್ತವೆ. ನಾವು ಬೆಂಗಳೂರಿಗೆ ಹೋಗೋ ಬಸ್ನ ಹತ್ಕೊಂಡ್ವಿ, ಯಾಕಂದರೆ ನಮ್ಮ ಚನ್ನರಾಯಪಟ್ಟಣ ಆಗಿರೋದ್ರಿಂದ ಚನ್ನರಾಯಪಟ್ಟಣದಲ್ಲಿ ಸ್ಟಾಪ್ ಇರುವಂಥ ಬಸ್ಗಳು ನೋಡಿಕೊಂಡು ಅಲ್ಲಿ ಹತ್ಕೊಂಡ್ವಿ. ಇನ್ನು ಸೀಟು ಸ್ವಲ್ಪ ಸಿಗಲಿಲ್ಲ, ಸೀಟ್ ಸ್ವಲ್ಪ ಹಿಂಸೆ ಆಯಿತು. ಸೊ ಹೆಂಗೆ ಹೆಂಗೋ ಕೂತ್ಕೊಂಡು ಬಂದಿದ್ದಾಯಿತು. ನನಗಂತೂ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದ್ದೆ. ಇನ್ನು ನಾವು ಗೂಗಲ್ ಮ್ಯಾಪ್ ಹಾಕ್ಬಿಟ್ಟು ಚೆಕ್ ಮಾಡಿದ್ವಿ, 3 ಅವರ್ಸ್ ಆಗುತ್ತೆ ಅಂತ ಹೇಳಿ ತೋರಿಸಿತ್ತು. ಬಟ್ 3 ಅವರ್ಸ್ ಆಗಲಿಲ್ಲ, ನಮ್ಗೆ ಅಲ್ಲಿಗೆ ಬರೋಷ್ಟ್ರೊಳಗಡೆ 4 ಅವರ್ಸ್ ಮೇಲೇ ಆಯಿತು. ಅಷ್ಟು ಒಂಥರ ಅಂದರೆ ಇಲ್ಲಿಂದ ಹೋಗ್ಬೇಕಾದ್ರೆ ಫುಲ್ಲು ಘಾಟ್ ಥರ ರೋಡು, ಫುಲ್ಲು ಸುತ್ಕೊಂಡು ಸುತ್ಕೊಂಡು ಹೋಗಬೇಕು. ಅದಕ್ಕೋಸ್ಕರ ನಾವು ಮನೆಗೆ ಹೋಗೋದು ಸ್ವಲ್ಪ ಜಾಸ್ತಿನೇ ಲೇಟ್ ಆಗೋಯ್ತು. ಸೊ ನಾನು ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಹೋಗಿಲ್ಲ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಗೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಮನಸ್ಸಿಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.